ನಮಸ್ಕಾರ ವೀಕ್ಷಕರೇ, Bheem Kranti Kannada news YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಭೂವಿಜ್ಞಾನ ಇಲಾಖೆಯ ನಿರ್ದೇಶಕರು ಬೆಂಗಳೂರು ಸನ್ಮಾನ್ಯ ಶ್ರೀ ಎಸ್ ಎಂ ಮಲ್ಲಿಕಾರ್ಜುನ್ ಅವರು ಗಣಿ ಮತ್ತು ಭೂವಿಜ್ಞಾನ ಹಾಗೂ ತೋಟಗಾರಿಕೆ ಸಚಿವರು ಕರ್ನಾಟಕ ಸರ್ಕಾರ ವಿಧಾನಸೌಧ ಅವರಿಗೆ ದೂರು ಕೊಟ್ಟಿದ್ದು, ಗೌರವಾನ್ವಿತ ಪತ್ರಿಕಾ ಮಾಧ್ಯಮದ ವಿತರಿಸಲು ಹೇಳಿಕೆ. ಮಾನ್ಯರೇ, ಜೂನಿಯರ್ ಇಂಜಿನಿಯರ್ ಹರೀಶ್ RC Kolar ಜಿಲ್ಲೆಯಿಂದ ಭ್ರಷ್ಟಾಚಾರ ಮತ್ತು ಶೋಷಣೀಯ ಕ್ರಮಗಳ ವಿರುದ್ಧ ದೂರು ನೀಡಿದ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಆದ ಜಿಎನ್ ಶಶಿಕಲಾ ಹಾಗೂ ಅಖಿಲ ಭಾರತ ಅಂಬೇಡ್ಕರ್ ಅಲ್ಪಸಂಖ್ಯಾತರ ವಾಲ್ಮೀಕಿ ಪ್ರಜಾ ಸಮಿತಿಯ ರಾಜ್ಯ ಯುವ ಘಟಕದ ಅಧ್ಯಕ್ಷರು ಆದ ಹನುಮಂತರಾಜು, ಮಹಿಳಾ ಮುಖಂಡರು ಆದ ಮುದ್ದಮ್ಮ, ಅಖಿಲ ಭಾರತ ಅಂಬೇಡ್ಕರ್ ಅಲ್ಪಸಂಖ್ಯಾತರ ವಾಲ್ಮೀಕಿ ಪ್ರಜಾ ಸಮಿತಿಯ ಮಹಿಳೆಯರು ಎವಿಪಿಎಸ್ ರಾಜ್ಯಾಧ್ಯಕ್ಷರು ಆದ ಪ್ರಕಾಶ್ ಬಾಬು ಕೆ ಎಲ್ಲ ಮುಖಂಡರು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ನಿರ್ದೇಶಕರಿಗೆ ದೂರು ನೀಡಿದ್ರು. ದೂರಿನ ಸಾರಾಂಶ ನಿಮಗೆ ಈ ಪತ್ರದ ಮೂಲಕ ತಿಳಿಸುವುದು ಏನಪ್ಪಾ ಅಂದ್ರೆ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಲ್ಲಿ ಜೂನಿಯರ್ ಇಂಜಿನಿಯರ್ ಹರೀಶ್ RC ಅವರು ನಡೆಸ್ತಾ ಇರುವ ಭ್ರಷ್ಟಾಚಾರ ಮತ್ತು ಶೋಷಣೆಯ ಬಗ್ಗೆ ಗಮನ ಕೊಡಿ. ಹರೀಶ್ RC ರವರು ಈ ಅಕ್ರಮಗಳ ಭ್ರಷ್ಟಾಚಾರವನ್ನ ಉತ್ತೇಜಿಸುತ್ತೆ. ಆ ಮೂಲಕ ಕಾನೂನುಬದ್ಧ ವ್ಯವಹಾರಗಳನ್ನು ಅನುಸರಿಸುವ ಗುತ್ತಿಗೆದಾರರಿಗೆ ಅನ್ಯಾಯವಾಗ್ತಾ ಇದೆ. ಈ ಕೆಳಗಿನ ಸಮಸ್ಯೆಗಳು ನಿಮ್ಮ ಸೂಕ್ತ ಕ್ರಮ ಮತ್ತು ಖನಿಜ ತೆಗೆದು ಹಾಗೂ ಗಣಿ ಮೀಟರ್ಗಳ ಮಾರ್ಪಾಡು ಮತ್ತು ಒತ್ತುವರಿಯ ಆಧಾರದ ಮೇಲೆ ಜೂನಿಯರ್ ಎಂಜಿನಿಯರ್ ಸ್ವಇಚ್ಛೆಯಿಂದ ಪ್ರಮಾಣ ಪತ್ರವನ್ನ ನಿರ್ಣಯಿಸುತ್ತಿದ್ದಾರೆ. ಗುತ್ತಿಗೆದಾರರು ತನ್ನ ಬೇಡಿಕೆಗಳನ್ನು ಅನುಸರಿಸದಿದ್ದಲ್ಲಿ ಅವರ ವರದಿ ಮಾಡಿದ ಪ್ರಮಾಣವನ್ನು ಹೆಚ್ಚಿಸುವುದಾಗಿ ಬೆದರಿಕೆ ಹಾಕ್ತಾ ಇದ್ದಾರೆ. ಲಂಚವನ್ನ ಕೊಡಲು ಸಿದ್ಧರಿರುವ ವ್ಯಕ್ತಿಗಳಿಗೆ ಸುಳ್ಳು ಹಾಗೂ ಗುತ್ತಿಗೆದಾರರ ಪರ ವರದಿಯನ್ನ ಸಿದ್ಧಪಡಿಸ್ತಾರೆ ಹಾಗೂ ಲಂಚ ನೀಡದಿದ್ದವರ ವಿರುದ್ಧವಾಗಿ ವರದಿಯನ್ನ ಹೆಚ್ಚಿಸುವುದಾಗಿ ಬೆದರಿಸ್ತಾರೆ. ಅಧಿಕಾರದ ಈ ದುರ್ಬಳಕೆಯಿಂದ ಗುತ್ತಿಗೆದಾರರಿಗೆ ಅನಗತ್ಯ ಕಿರುಕುಳ ಮತ್ತು ಆರ್ಥಿಕ ಒತ್ತಡ ಉಂಟಾಗ್ತಾ ಇದೆ. ಈ ಉದ್ದೇಶಕ್ಕಾಗಿ ವರದಿಗಳನ್ನು ಕೂಡ ಮಾಡದೇ ಇರಿಸಲಾಗಿದೆ. ಸೂಚಿಸುವ ನಿರ್ದಿಷ್ಟ ಸರ್ವೇಯಿಂಗ್ ಏಜೆನ್ಸಿಯನ್ನ ತೊಡಗಿಸಿಕೊಳ್ಳಬೇಕು ಅಂತ ಒತ್ತಾಯಿಸುತ್ತಿದ್ದಾರೆ. ಇದು ಸರ್ವೆ ಪಡೆಯಲು ಎಂಬತ್ತು ಸಾವಿರ ಅಧಿಕ ಶುಲ್ಕವನ್ನ ವಿಧಿಸ್ತಾ ಇದೆ. ಅಂದಹಾಗೆ ಹಲವಾರು ಈ ತರಹ ಸಮರ್ಥ ಮಾನ್ಯತೆ ಪಡೆದ ಸಮೀಕ್ಷೆ ಏಜೆನ್ಸಿಗಳು ಅದೇ ಕೆಲಸವನ್ನ ಸುಮಾರು ಇಪ್ಪತ್ತು ಸಾವಿರ ವೆಚ್ಚದಲ್ಲಿ ನಿರ್ವಹಿಸಲು ಸಿದ್ಧವಾಗಿದೆ. ನಿರ್ದಿಷ್ಟಪಡಿಸಿದ್ದು ಏಜೆನ್ಸಿಯನ್ನು ನೇಮಿಸಿಕೊಳ್ಳುವ ಈ ಒತ್ತಾಯವು ಆಗ ನಿತ್ಯ ಹಣಕಾಸಿನ ಓರೆಯನ್ನು ಹೇರ್ತಾ ಇದೆ. ವಿಶೇಷವಾಗಿ ಆರಂಭಿಕ ವೆಚ್ಚದೊಂದಿಗೆ ಈಗಾಗಲೇ ಹೆಣಗಾಡುತ್ತಿರುವ ಹೊಸ ಗುತ್ತಿಗೆದಾರರ ಮೇಲೆ ಇತರ ಏಜೆನ್ಸಿಗಳು ನಡೆಸಿದ ಸರ್ವೆ ಆ ಸಮಂಜಸ ನಿರಾಕರಣೆ ಗುತ್ತಿಗೆ ಮಾಲೀಕರು ಹೆಚ್ಚು ಕೈಗೆಟುಕುವ ಮತ್ತು ಸಮಾನ ಅರ್ಹತೆಯ ಸಮೀಕ್ಷೆ ಸರ್ವೆಗಳನ್ನು ಪಡೆಯಲು ಆಯ್ಕೆ ಮಾಡಿದರೆ ಜೂನಿಯರ್ ಇಂಜಿನಿಯರ್ ಅವರು ತಿರಸ್ಕರಿಸ್ತಾರೆ. ಈ ಜೂನಿಯರ್ ಇಂಜಿನಿಯರ್ ನಡವಳಿಕೆಗಳು ಭ್ರಷ್ಟಾಚಾರಕ್ಕೆ ಆದ್ಯತೆ ಕೊಡುವ ಮಾಡುವ ಮನಸ್ಥಿತಿಯನ್ನ ಸ್ಪಷ್ಟವಾಗಿ ಪ್ರತಿಬಿಂಬಿಸುತ್ತೆ. ನಾವು ನಿಮ್ಮಲ್ಲಿ ದೂರು ವಿನಂತಿ ಮಾಡುವುದು ಏನಪ್ಪಾ ಅಂದ್ರೆ, ಈ ಬಗ್ಗೆ ಸಂಪೂರ್ಣ ತನಿಖೆ ನಡೆಸಿ ಸಂಬಂಧಪಟ್ಟ ಜೂನಿಯರ್ ಇಂಜಿನಿಯರ್ ಕ್ರಮಗಳು ಮತ್ತು ನಡವಳಿಕೆ ಆರೋಪಗಳು ನಿಜವೆಂದು ಕಂಡುಬಂದಲ್ಲಿ ಸೂಕ್ತ ಕಾನೂನು ಕ್ರಮ ಜರುಗಿಸಿ ಇವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳಬೇಕು. ಗುತ್ತಿಗೆ ಮಾಲೀಕರಿಗೆ ಅವರ ಕೈಗೆಟುಕುವ ಸರ್ವೆ ಏಜೆನ್ಸಿಯಿಂದ ಆಧಾರದ ಮೇಲೆ ಮಾನ್ಯತೆ ಪಡೆದ ಸಮೀಕ್ಷೆ ಏಜೆನ್ಸಿಗಳನ್ನು ಆಯ್ಕೆ ಮಾಡಿ. ಗುತ್ತಿಗೆದಾರರು ವಿದ್ಯುತ್ ಬಳಕೆಯ ಆಧಾರದ ಮೇಲೆ ಅನ್ಯಾಯವಾಗಿ ಕಿರುಕುಳ ನೀಡುವುದಿಲ್ಲ ಅಥವಾ ನ್ಯಾಯಸಮ್ಮತವಲ್ಲದ ಬೇಡಿಕೆಗಳನ್ನು ಅನುಸರಿಸಲು ಒತ್ತಾಯಿಸಲಾಗ್ತಾ ಇದೆ ಎಂದು ಖಚಿತಪಡಿಸಿಕೊಳ್ಳಿ. ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ದೃಢವಾದ ಕ್ರಮಗಳನ್ನು ತೆಗೆದುಕೊಳ್ಳದಂತೆ ಎಂಬ ಭರವಸೆಯೊಂದಿಗೆ ಈ ದೂರನ್ನು ಸಲ್ಲಿಸಲಾಗ್ತಾ ಇದೆ. ಭ್ರಷ್ಟಾಚಾರವನ್ನು ತೊಲಗಿಸಲು ಮತ್ತು ಎಲ್ಲ ಗುತ್ತಿಗೆ ಮಾಲೀಕರಿಗೆ ನ್ಯಾಯಯುತ, ಪಾರದರ್ಶಕ ಮತ್ತು ಅನುಕೂಲಕರ ವ್ಯಾಪಾರ ವಾತಾವರಣವನ್ನು ಒದಗಿಸಿ ಈ ಭ್ರಷ್ಟ ಅಧಿಕಾರಿಯನ್ನ ಈ ಕೂಡಲೇ ಶಿಸ್ತು ಕ್ರಮ ಜರುಗಿಸಬೇಕು ಅಂತ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ, ಅಖಿಲ ಭಾರತ ಅಂಬೇಡ್ಕರ್ ಅಲ್ಪಸಂಖ್ಯಾತರ ವಾಲ್ಮೀಕಿ ಪ್ರಜಾ ಸಮಿತಿ ಒತ್ತಾಯ ಮಾಡಿದೆ.